ನಮಸ್ಕಾರ ಕರ್ನಾಟಕ. ಬೇರೆಯವ್ರ ಮನೆ ಹೆಣ್ಮಕ್ಳಲ್ವಾ ಗುರು, ಎಲ್ಲರೂ ಆರಾಮಾಗಿ ಮಾತಾಡ್ತಾರೆ, ವೈಯಕ್ತಿಕ ವಿಚಾರ ಅಂತಾರೆ, ಸಾವಿರ ಇರಲಿ ಗುರು. ಆದರೂ ಆ ಒಂದು ಕ್ಯಾಂಪಸ್ಸಲ್ಲಿ ನಡೆದ ಆ ಘಟನೆ ಒಂಬತ್ತು ಸಾರಿ ಎದೆಗೆ ಚುಚ್ಚಿದಾನೆ ಅಂದ್ರೆ ಆ ಬೋಳಿ ಮಗನ್ನ ಏನ್ ಮಾಡ್ಬೇಕು ಗುರು? ಅಂತ ದ್ವೇಷ ಏನು? ಹಾ, ಅದನ್ನ ನಾನು ಕೇಳ್ತಾ ಇರೋದು. ಮತ್ತೆ ಎಲ್ಲರ ಮನೇಲೂ ಹೆಣ್ಮಕ್ಳು ಇರ್ತಾರೆ ಅಲ್ವಾ? ಅದೇ ಇವ್ರುಗಳಿಗೆ ಇವ್ರ ಮನೇಲಿ ಇರೋರ್ಗೆ ಈ ತರ ಆಗಿದ್ರೆ, ಈ ಸರ್ಕಾರ ನಡೆಸ್ತಾ ಇದಾರಲ್ಲ, ಇವ್ರಿಗೆ ಸ್ಟೇಟ್ಮೆಂಟ್ಗಳು ಕೊಡ್ತಾರಲ್ಲ, ಇವ್ರ ಮನೆ ಹೆಣ್ಮಕ್ಳುಗಳಿಗೆ ಆಗಿದ್ರೆ ಇವ್ರು ಸುಮ್ಮನೆ ಇಡ್ತಿದ್ರ? ಆ ಕೇಳೋ ಕ್ವಶನ್ನು. ಇಂಥ ನನ್ನ ಮಕ್ಳಿಗೆ ನಿಜ ಹೇಳ್ತೀನಿ ಗುರು, ಕುರಿಗೆ ಬೀಜ ಹೊಡಿಯಲ್ವಾ ಅಮ್ಮ, ನಂಗೂ ಹೊಡಿಬೇಕು ಗುರು. ಇಲ್ಲಾಂದ್ರೆ ಬದ್ಲಾಗಲ್ಲ. ಒಬ್ಬನಿಗೆ ಈ ತರ ಒಂದು ಶಿಕ್ಷೆ ಆದ್ರೆ ಇನ್ನೊಬ್ಬ ಭಯ ಪಡಬೇಕು, ಇನ್ನೊಂದು ಇನ್ನೊಬ್ಬ ಈ ತರ ಮಾಡ್ಬೇಕು ಅಂದ್ರೆ ನಡುಗ್ಬೇಕು. ಆ ತರ ಒಂದು ಕಾನೂನು ತರಬೇಕು, ಆ ತರ ಒಂದು ಶಿಕ್ಷೆ ಆಗ್ಬೇಕು. ಇವಾಗ ಜಸ್ಟಿಸ್ ಫಾರ್ Neha ಅಂತ ಹಾಕೊಂಡಿದ್ದಾರೆ. ಇವತ್ತೊಂದ್ ದಿನಕ್ಕೆ ಇದು ಸೀಮಿತ ಆಗ್ಬಿಡುತ್ತೆ, ನಾಳೆಗೆಲ್ಲ ಮರ್ತ್ ಬಿಡ್ತಾರೆ. ಆಲ್ರೆಡಿ ಮಣ್ಣಾಗ್ಬಿಟ್ಟಿದೆ ಅಷ್ಟೇ. ಇನ್ನು ಎರಡು ದಿವಸಕ್ಕೆ ಮರ್ತ್ ಬಿಡ್ತಾರೆ. ಎಲೆಕ್ಷನ್ ಟೈಮು ಆ ಮುಗಿದ ಅಧ್ಯಾಯ ಡಮಾರ್ ಅಷ್ಟೇ. ನ್ಯಾಯನೂ ಇಲ್ಲ, ಬದನೆಕಾಯೂ ಇಲ್ಲ, ಅಷ್ಟೇ. ನಮಗಂತೂ ನಮ್ಮ ತಾಯಿ ಹಣೆಗೂ ನಂಬಿಕೆನೇ ಇಲ್ಲ ಗುರು ನ್ಯಾಯ ಸಿಗುತ್ತೆ ಅಂತ. ಗಲ್ಲಿಗೆ ಶ್ರೀ ಆ ಬೋಳಿ ಮಗನಿಂದ ಏನಾಗ್ಬೇಕಾಗಿದೆ? ಏರಿಸ್ರಿ ಗಲ್ಲಿಗೆ, ಕಷ್ಟ ಏನು? ಇನ್ನೊಂದ್ಸತಿ ಯಾರಾದ್ರೂ ಮಾಡ್ಬೇಕಾದ್ರೆ ಭಯ ಪಡ್ಬೇಕಲ್ವಾ, ಒಂಚೂರಾದ್ರೂ ಥಿಂಕ್ ಮಾಡ್ಬೇಕಲ್ವಾ? ಅದಕ್ಕೆ ಗುರು ಹೇಳೋದು, ಒಬ್ಬರಿಗೆ ಒಂದ್ಸತಿ ಈ ತರ ಶಿಕ್ಷೆ ಆದ್ರೇನೆ, ಇಲ್ಲ ಅಂದ್ರೆ ಯಾರು ಕಲಿಯಲ್ಲ ಗುರು, ಯಾರು ಬುದ್ಧಿ ಕಲಿಯಲ್ಲ. ಅವನಜ್ಜಿ ನಮ್ ಕಾನೂನು ಹಂಗ ಆಗ್ಬಿಟ್ಟಿದೆ, ಭಯನೇ ಇಲ್ಲ ಯಾವನ್ಗೂನು. ಇದ್ರ ತಪ್ಪು ಆ ಕ್ಯಾಂಪಸ್ ಅವ್ರದ್ದು, ಆ ಕಾಲೇಜ್ ಕ್ಯಾಂಪಸ್ ಅವ್ರದ್ದು ಇದೆ, ಎಲ್ಲಾರ್ದು ಇದೆ ಗುರು. ಅದನ್ನ ಹೇಳ್ತಾ ಇರೋದು. ಈ ಇದಕ್ಕೆ ನ್ಯಾಯ ಸಿಗ್ಲೇಬೇಕು, ಇದಕ್ಕೆ ಸರಿಯಾದ ಶಿಕ್ಷೆ ಆಗ್ಲೇಬೇಕು ಸ್ನೇಹಿತರೆ. ಇಲ್ಲ ಅಂದ್ರೆ ಭಯ ಅನ್ನೋದು ಇನ್ನೂ ಜಾಸ್ತಿ ಹೋಗ್ಬಿಡುತ್ತೆ. ಆರಾಮಾಗಿ ಓಡಾಡ್ಕೊಂಡು ಇನ್ನೂ ಒಂದ್ ನಾಲ್ಕು ಇದಕ್ಕೆ ಅಲ್ಕ ಕೆಲ್ಸಗಳು ಮಾಡ್ಕೊಂಬಂದ್ಬಿಡ್ತಾರೆ ಎಲ್ಲರೂ. ಇದಕ್ಕೊಂದು ಪಕ್ಕ ಶಿಕ್ಷೆ ಆಗ್ಬೇಕು, ಹೊಡಿಬೇಕು ಗುರು, ರೋಡಲ್ಲಿ ಹೊಡಿಬೇಕು. ಅವನ ಅಜ್ಜಿನ ಬಡಿಯ ಕಲ್ ತಗೊಂಡು ಒಡ್ ಸಾಯಿಸಿ ನೇತಾಕ್ಬೇಕು, ಆಗ್ಲೇ ಬುದ್ಧಿ ಕಲಿಯೋದು. ಇಲ್ಲ ಅಂದ್ರೆ ಕಲಿಯಕ್ ಚಾನ್ಸೇ ಇಲ್ಲ. ಮತ್ತೆ ಸ್ನೇಹಿತರೆ, ಈ ಒಂದು ಇನ್ಸಿಡೆಂಟ್ ಬಗ್ಗೆ, ಈ ಒಂದು ಇನ್ಸಿಡೆಂಟ್ ಆಯ್ತಲ್ಲ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದ್ರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟೇ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ ಸ್ನೇಹಿತರೆ. ತುಂಬ ಬೇಜಾರಾಗ್ತಿದೆ. ಅವರ ಕುಟುಂಬಕ್ಕೆ ದುಃಖ ಭರಿಸೋ ಶಕ್ತಿ ಕೊಡ್ಲಿ ಆ ದೇವರಲ್ಲಿ ಅಂತ ಇಪ್ಪ ನಿಜವಾಗ್ಲೂ ಪ್ರಾರ್ಥನೆ ಮಾಡೋಣ.
ಆ ಒಂದು ನೋವು ಎತ್ತೋರಿಗೆ ಗೊತ್ತಿರುತ್ತೆ ಗುರು. ಸುಮ್ಮನೆ ನಾವು ಇಲ್ಲಿ ಆರಾಮಾಗಿ ಮಾತಾಡ್ತೀವಿ, ಆ ಕಷ್ಟ ಆ ನೋವು ಈ ಮೀಡಿಯಾದವರು ಅವರು ಇವರು ಹೋಗಿ ಹೋಗಿ ಕ್ವಶನ್ ಕೇಳ್ತಿದ್ರೆ ಆ ನೋವಿದೆಯಲ್ಲ ಆ ತಾಯಿ ತಂದೆಗೆ, ಎಂಥವರೇ ಆಗ್ಲಿ, ಕೋಟ್ಯಾಧಿಪತಿ ಆಗ್ಲಿ ಭಿಕ್ಷಾಧಿಪತಿ ಮಕ್ಕಳಾಗ್ಲಿ, ನೋವು ನೋವೇ. ಮಗಳು ಕಟ್ ಕಳ್ಕೊಂಡಿರೋ ದುಃಖ ಅದು ಅವ್ರು ಅನುಭವಿಸ್ತಾ ಇರ್ತಾರಲ್ಲ, ಅದು ಅವ್ರಿಗೆ ಗೊತ್ತಿರುತ್ತೆ. ಜಾಸ್ತಿ ಏನು ಮಾತಾಡೋದು ಬೇಡ ಸ್ನೇಹಿತರೆ, ಇದ್ರ ಬಗ್ಗೆ ಅಭಿಪ್ರಾಯ ತಿಳಿಸಿ. ನಮಸ್ಕಾರ.